ಮಕ್ಕಳೇ, ಈ ಕಾಡನ್ನು ಹೇಗೆ ಓದೋದು ಅಂತ ನೋಡೋಣ ಈಗ. ಆನೆಯ ಸೊಂಡಿಲು. ಒಂದು ಕಾಡಿನಲ್ಲಿ ಪುಟ್ಟ ಸೊಂಡಿಲಿನ ಒಂದು ಆನೆ ಇತ್ತು. ಕಾಡಿನಲ್ಲಿದ್ದ ನದಿಯಲ್ಲಿ ಒಂದು ಮೊಸಳೆ ವಾಸವಾಗಿತ್ತು. ಅಲ್ಲೇ ವಾಸವಾಗಿದ್ದ ಒಂದು ಕಪ್ಪೆ ಹಾಗೂ ಮೊಸಳೆ ಸ್ನೇಹಿತರಾಗಿದ್ದವು. ಇದೇ ನದಿಗೆ ಪುಟ್ಟ ಸೊಂಡಿಲಿನ ಆನೆಯು ನೀರು ಕುಡಿಯಲು ಬರುತ್ತಿದ್ದಾಗ ಮೊಸಳೆ ಆನೆಯ ಸೊಂಡಿಲು ಹಿಡಿಯಲು ಪ್ರಯತ್ನಿಸುತ್ತಿತ್ತು. ಆದರೆ ಆನೆ ಹೇಗೋ ತಪ್ಪಿಸಿಕೊಂಡು ಪಾರಾಗುತ್ತಿತ್ತು. ಒಚ್ಚಿದು ದಿನ ಆನೆ ನೀರು ಕುಡಿಯಲು ಬಂದಾಗ ಕಪ್ಪೆ ಮೊಸಳೆಗೆ ಆನೆಯ ಸೊಂಡಿಲನ್ನು ಹಿಡಿ ಹಿಡಿ ಎಂದು ಹುರಿದುಂಬಿಸಿತು. ಆಗ ಮೊಸಳೆ ಆನೆಯ ಸೊಂಡಿಲನ್ನು ಎಳೆದೇ ಬಿಟ್ಟಿತು. ಆನೆ ಮೊಸಳೆಯ ಜಗ್ಗಾಟದಲ್ಲಿ ಆನೆಯ ಸೊಂಡಿಲು ಉದ್ದವಾಗಿ ಬಿಟ್ಟಿತು. ಕೋಪಗೊಂಡ ಆನೆ ತಾಳು ಮಾಡುತ್ತೇನೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡು ನದಿಯ ದಡದಲ್ಲಿದ್ದ ಕೆಸರು ನೀರನ್ನು ಸೊಂಡಿಲಿನಲ್ಲಿ ತುಂಬಿಸಿಕೊಂಡು ವಾಪಸ್ಸು ಬಂದಿತು. ಕೆಸರು ನೀರನ್ನು ಮೊಸಳೆ ಕಪ್ಪೆಗಳ ಮೇಲೆ ಎರಚಿತು. ಅಂದಿನಿಂದ ಮೊಸಳೆ ಮತ್ತು ಕಪ್ಪೆಗಳ ಮೈ ಬಣ್ಣ ಕೆಸರು ಬಣ್ಣವಾಯಿತು. ನೀವು ಕೂಡ ಇದೇ ಥರ ಓದಿಕೊಳ್ಳಿ.